ಪುರಸಭಾಧ್ಯಕ್ಷರು ಒಡಂಬಡಿಕೆಗೆ ವಿರುದ್ಧ ನಡೆದುಕೊಂಡಿರುವುದರಿಂದ ಪುರಸಭಾ ಉಪಾಧ್ಯಕ್ಷ ಬಸವರಾಜುರವರ ರಾಜೀನಾಮೆಯನ್ನು ವಾಪಸ್ಸು ಪಡೆಯುತ್ತಿದ್ದೇವೆ ಎಂದು ಪುರಸಭೆ ಮಾಜಿ ಉಪಾಧ್ಯಕ್ಷ ನಂದಕುಮಾರ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿರವರನ್ನು ಬಿಜೆಪಿ ಹಾಗೂ ಜೆಡಿಎಸ್ ಮತ್ತು ಪಕ್ಷೇತರರು ಸೇರಿ ಕಳೆದ ಒಂಬತ್ತು ತಿಂಗಳ ಹಿಂದೆ ಮಾಡಿದ್ದು, ಒಡಂಬಡಿಕೆಯಂತೆ ಆರು ತಿಂಗಳಿಗೆ ನೀಡದೇ ಇದ್ದಾಗ ಎರಡು ಪಕ್ಷದ ನಾಯಕರು ಹಾಗೂ ಮುಖಂಡರು ಸಭೆ ಕರೆದು ರಾಜೀನಾಮೆ ನೀಡುವಂತೆ ತೀರ್ಮಾನಿಸಿದ್ದು, ಅಂತೆಯೇ ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿ ರಾಜೀನಾಮೆ ಮತ್ತೆ ವಾಪಸ್ಸು ಪಡೆದಿದ್ದು ಗೊಂದಲವಾಗಿದ್ದು, ಈ ಸಂಬಂಧ ಕೋರ್ಟ್ ಒಂಬತ್ತು ಮೊರೆ ಹೋಗಿದ್ದು, ಕೋರ್ಟ್ ಒಂಬತ್ತು ಮೂಲಕ ಹೋರಾಟ ನಡೆಸಲಾಗುವುದು, ಈ ಗೊಂದಲಕ್ಕೆ ಎಸಿ ಕಾರಣವಾಗಿದ್ದಾರೆ ಎಂದು ಆರೋಪಿಸಿದರು. ಗೋಷ್ಠಿಯಲ್ಲಿ ಪುರಸಭಾ ಉಪಾಧ್ಯಕ್ಷ ಬಸವರಾಜು, ಸಿದ್ದರಾಜು, ಪ್ರಶಾಂತ್, ನಾಗೇಶ, ನಾರಾಯಣ, ಪತಂಡೆ ನಾಗರಾಜು ಇದ್ದರು.
ಹಾಗೂ ಉಪಾಧ್ಯಕ್ಷರು ಜನರಲ್ ಎರಡು ಕ್ಯಾಟಗರಿಗೆ ಬಂದಂತ ಸಂದರ್ಭದಲ್ಲಿ ಅವತ್ತು ನಾವೇನು ಒಂಬತ್ತು ಜನ ಜೆ ಡಿ ಎಸ್ ಅಭ್ಯರ್ ಜೆ ಡಿ ಎಸ್ನಿಂದ ಗೆದ್ದಂತ ಪುರಸಭಾ ಸದಸ್ಯರು, ಇಬ್ಬರು ಬಿಜೆಪಿಯ ಸದಸ್ಯರು ಹಾಗೂ ಐದು ಜನ ಪಕ್ಷೇತರ ಸದಸ್ಯರು, ನಾವೆಲ್ಲ ಒಟ್ಟಾಗಿ ಅವತ್ತು ಬಿಜೆಪಿ ಹಾಗೂ ಜನತಾದಳ ವರಿಷ್ಠರ ಸೂಚನೆಯಂತೆ ಏನೊಂದು ಹದಿನಾಲ್ಕು ತಿಂಗಳು ಅವಧಿ ಇತ್ತು, ಆ ಒಂದು ಅವಧಿಗೆ ಮೊದಲನೇದಾಗಿ ಅವತ್ತು ನಮ್ಮ ಪಕ್ಷದಲ್ಲಿ ನಮ್ಮ ಪಕ್ಷದ ಮುಖಂಡರು ಹಾಗೂ ಪುರಸಭಾ ಸದಸ್ಯರಾದಂಥ ಸಿದ್ದರಾಜರವರು ಹಾಗೂ ಪಕ್ಷೇತರ ಸದಸ್ಯರು ಆದಂಥ ಸವಿತಾ ಕೃಷ್ಣರವರು ಸಹ ನಮ್ಮ ಈ ಒಂದು ಕ್ಯಾಟಗರಿಗೆ ಒಳಪಟ್ಟು ಅವರು ಸಹ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿತರಲ್ಲಿ ಅವರು ಅವರಿಬ್ಬರು ಇದ್ರು. ಆದರೂ ಸಹ ಸಿದ್ದರಾಜರವರು ಇದು ಮಳವಳ್ಳಿ ಇತಿಹಾಸದಲ್ಲಿ ಪುರಸಭೆಗೆ ಎಸ್ ಸಿ ಜನರಲ್ ಅಂತ ಅಂದ್ರೆ ಲೇಡಿ ಹೊರತುಪಡಿಸಿ ಜನರಲ್ ಅಧ್ಯಕ್ಷರು ಮಹಿಳಾರು ಆಗ್ಬೋದು, ಪುರುಷರಾರು ಆಗ್ಬೋದು ಅಂತ ಒಂದು ಸಂದರ್ಭ ಬಂದಂತ ಸಂದರ್ಭದಲ್ಲಿ ಆ ಮೂರು ಜನ ಅಭ್ಯರ್ಥಿಗಳು ನಮ್ಮ ಈ ಒಂದು ಮೈತ್ರಿಕೂಟದ ಪರವಾಗಿದ್ರು. ನಾಲ್ಕನೇ ವಾರ್ಡಿಂದ ಗೆದ್ದಂತ ಪುರುಸ್ವಾಮಿ ಅಂತ ಅವರು ಸಹ ಈ ಒಂದು ಮೈತ್ರಿಕೂಟದಲ್ಲಿದ್ರು. ಅವತ್ತು ಸಿದ್ದರಾಜ ಉಪಾಧ್ಯಕ್ಷರ ಒಂದು ವಿಚಾರವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲ ಆಹ್ವಾನಿಸಿದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪುರಸಭೆಯ ಉಪಾಧ್ಯಕ್ಷ, ಮಳವಳ್ಳಿ ಪುರಸಭೆಯಲ್ಲಿ ಕಳೆದ ಒಂದು ನಾಲ್ಕು ಒಂಬತ್ತು ತಿಂಗಳ ಹಿಂದೆ ಎರಡನೇ ಅವಧಿಗೆ ಮಳವಳ್ಳಿ ಪುರಸಭೆಯಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಒಂದು ಮೀಸಲಾತಿ ಏನು ಬಂದಿತ್ತು, ಆ ಮೀಸಲಾತಿಯ ಮೀಸಲಾತಿಗೆ ಅನುಗುಣವಾಗಿ ಪುರಸಭೆಗೆ ವರಿಷ್ಠರನ್ನ ಆಯ್ಕೆ ಮಾಡೋ ವಿಚಾರದಲ್ಲಿ ಮಳವಳ್ಳಿ ತಾಲೂಕಿನ ನಮ್ಮ ಪಕ್ಷದ ಮಾಜಿ ಶಾಸಕರು ಅನ್ನದಾನಿಯವರು ಹಾಗೂ ಬಿಜೆಪಿಯ ತಾಲೂಕು ಅಧ್ಯಕ್ಷರು, ಬಿಜೆಪಿಯ ಜಿಲ್ಲಾ ಮಟ್ಟದ ನಾಯಕರುಗಳು ಈ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಮುನ್ರಾಜರವರು, ನಾವೆಲ್ಲ ಒಗ್ಗೂಡಿ ಈ ರಾಜ್ಯದಲ್ಲೇನು ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಏರ್ಪಟ್ಟಿತ್ತು ಎರಡೂ ಪಕ್ಷಗಳ ಮಧ್ಯೆ. ಆ ಒಂದು ಮೈತ್ರಿಗೆ ಅನುಗುಣವಾಗಿ ನಾವು ಪುರಸಭೆಯಲ್ಲಿ ನಾಯಕರನ್ನೇ ಇವ್ರು ಧಿಕ್ಕರಿಸ್ತಾರೆ ಅಂತಂದ್ರೆ ಇವ್ರು ಇನ್ನ ಅಧಿಕಾರ ಅನ್ನೋದು ಯಾವ ಮಟ್ಟದಲ್ಲಿ ಇರಬೇಕು?
ಅಲ್ಲಿಗೆ ಮೈತ್ರಿಕೂಟ ಮುರಿದು ಬಿತ್ತ ಪುರಸಭೆಯಲ್ಲಿ.
ಯಾಕೆ ಮೈತ್ರಿಕೂಟ ಯಾಕೆ ಬೀಳ್ತದೆ?
ಇನ್ನೂ ಇದೆ ಇನ್ನೂ ಇದೆ.
ಆ ಅಲ್ಲ, ಅವ್ರು ಇವ್ರು ಬಿಜೆಪಿ ಈಗ ಅವ್ರದ್ದೇನಾದ್ರು ತಪ್ಪಾಗಿದೆ, ಜೆ ಡಿ ಎಸ್ ಕ್ರಮ ತಗೋತೀವಿ. ಇವತ್ತು ಬಿಜೆಪಿಯಿಂದ ಏನಾಗೈತೆ, ಮುನ್ರಾಜ್ ಅವ್ರ ಬಂದಿದ್ರೆ ಮುನ್ರಾಜ್ ಇವರು ಬಿಜೆಪಿ ಅವ್ರ ಮೇಲೆ ಅವ್ರು ಈಗ ನಾವೇನ್ ಕಂಪ್ಲೇಂಟ್ ಮಾಡ್ತೀವಿ, ಕ್ರಮ ತಗೊಳ್ಳಿ.
ಯಾಕೆ ಸರ್?
ನಾವೇನು ಅದನ್ನ ಯಾರೇ ನಮ್ಮ ಇವರು ಮಾಜಿ ಶಾಸಕರು ಇನ್ನೊಬ್ರು ಯಾರು ಅದನ್ನ ಗೊಂದಲ ಮಾಡಿಲ್ಲ. ಆ ರೀತಿ ಅದೇನೋ ಗೊಂದಲ ಆಗ್ಬೇಕು ಇದಾಗಬೇಕು ಅಂತ ಹೇಳಿದಿದ್ರೆ ಪುನಃ ರಾಜೀನಾಮೆ ಕೊಡ್ಸಂತ ಅವಶ್ಯಕತೆ ಇರಲಿಲ್ಲ.
ಸದಸ್ಯರುಗಳ ಗೊಂದಲ ಇಲ್ವಾ?
ಆ
ಸದಸ್ಯರುಗಳ ಗೊಂದಲ ಇಲ್ವಾ?
ಅವರು ಹೇಳಿದ್ರು ಬಿಟ್ಟಿದ್ರು.
ಯಾಕೆ ವಾಪಸ್ ತಕೊಂಡ್ರು ಅಂತಂದ್ರೆ ಇವತ್ತು ಎಂಟು ತಿಂಗಳು ಒಂಬತ್ತು ತಿಂಗಳು ಆಯ್ತು, ನಾಳೆ ಒಂಬತ್ತು ತಿಂಗಳು ಆಯ್ತದೆ, ಯಾಕೆ ಮುಂದುವರೆದ್ರಿ ಹಂಗಾದ್ರೆ? ಆಮೇಲೆ ಅಧ್ಯಕ್ಷರು ಮಾಡುವಾಗ ಆ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡುವಾಗ ನಾವು ಪುನಃ ರಾಜೀನಾಮೆ ಕೊಡ್ತೀವಿ, ನಾವಿಬ್ರು ಇಬ್ರು ಒಟ್ಟಿಗೆ ರಾಜೀನಾಮೆ ಕೊಡ್ತೀವಿ, ನೀವಿಬ್ರು ನಾವಿಬ್ರು ನಮ್ಮಿಬ್ರು ಒಟ್ಟಿಗೆ ನೀವು ರಾಜೀನಾಮೆ ಕೊಡಿಸ್ಬೇಕು ಅಂದ್ಬಿಟ್ಟು ಅವತ್ತೇನ್ ಕಂಡೀಷನ್ ಆಗಿರ್ಲಿಲ್ಲ. ಅದ್ ಯಾವಾಗ ಆಗಿರೋದು ಆರು ತಿಂಗಳು ಏಳು ತಿಂಗಳು ಅಧ್ಯಕ್ಷರು ಉಪಾಧ್ಯಕ್ಷರು ಇವ್ರದ್ದೇ ಆದ ಒಂದು ವೈಯಕ್ತಿಕ ವಿಚಾರಕ್ಕೋಸ್ಕರ ಇದಾಗಿ ಅವರೇನೋ ಹುಡ್ಕೊಂಡ್ಬಿಡ್ತಾರಲ್ಲ ಅನ್ನೋ ಇದಕ್ಕೆ ಈಗ ಆ ಗ್ಯಾಪಲ್ಲಿ ಒಂದು ಹದಿನೈದು ದಿನ ಏನೋ ಅಧ್ಯಕ್ಷರಾಗ್ಬಿಡ್ತಾರಲ್ಲ, ಏನೋ ಇದಾಗ್ಬಿಡ್ತಾರೆ ಅನ್ಕೊಂಡ ಅಂತ ಅನ್ಬಿಟ್ಟೆ ಆ, ಆಗಿರೋ ವಿಚಾರ ಅದು. ಅವರಿಬ್ರು ವೈಯಕ್ತಿಕ ವಿಚಾರ ಅದು. ಅದು ಬಿಟ್ರೆ ಇಲ್ಲಿ ಬಿಜೆಪಿ ಆಗ್ಲಿ ಜೆ ಡಿ ಎಸ್ ಆಗ್ಲಿ ಪಾತ್ರ ಇಲ್ಲ. ಈ ಇದು ಈ ಒಂದು ಗೊಂದಲನ ಸರಿ ಮಾಡ್ಬೇಕು ಅಂತೇಳಿ ಬಿಜೆಪಿಯ ರಾಜ್ಯ ನಾಯಕರು, ಜಿಲ್ಲಾ ನಾಯಕರು, ಜೆ ಡಿ ಎಸ್ ನ ಜಿಲ್ಲಾ ನಾಯಕರು, ಆ, ರಾಜ್ಯ ನಾಯಕರು ಎಲ್ಲ ಸರಿಪಡಿಸಿದ್ರು. ಯಾವ ಹಾಗೂ ಉಪಾಧ್ಯಕ್ಷರು ಜನರಲ್ ಎರಡು ಕ್ಯಾಟಗರಿಗೆ ಬಂದಂತ ಸಂದರ್ಭದಲ್ಲಿ ಅವತ್ತು ನಾವೇನು ಒಂಬತ್ತು ಜನ ಜೆ ಡಿ ಎಸ್ ಅಭ್ಯ ಜೆ ಡಿ ಎಸ್ನಿಂದ ಗೆದ್ದಂತ ಪುರಸಭಾ ಸದಸ್ಯರು, ಇಬ್ಬರು ಬಿಜೆಪಿಯ ಸದಸ್ಯರು ಹಾಗೂ ಐದು ಜನ ಪಕ್ಷೇತರ ಸದಸ್ಯರು, ನಾವೆಲ್ಲ ಒಟ್ಟಾಗಿ ಅವತ್ತು ಬಿಜೆಪಿ ಹಾಗೂ ಜನತಾದಳ ವರಿಷ್ಠರ ಸೂಚನೆಯಂತೆ ಏನೊಂದು ಹದಿನಾಲ್ಕು ತಿಂಗಳು ಅವಧಿ ಇತ್ತು. ಆ ಒಂದು ಅವಧಿಗೆ ಮೊದಲನೇದಾಗಿ ಅವತ್ತು ನಮ್ಮ ಪಕ್ಷದಲ್ಲಿ ನಮ್ಮ ಪಕ್ಷದ ಮುಖಂಡರು ಹಾಗೂ ಪುರಸಭಾ ಸದಸ್ಯರಾದಂಥ ಸಿದ್ದರಾಜರವರು ಹಾಗೂ ಪಕ್ಷೇತರ ಸದಸ್ಯರು.